Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
DCC bank ಚುನಾವಣೆ, jarkiholi brothers vs Savadi Katti ಬಣದ ನಡುವೆ ತೀವ್ರ ಪೈಪೋಟಿ ಫೈಟ್ ಇರ ಅನ್ನೋದು. ಡಿಸಿಸಿ ಬ್ಯಾಂಕ್ನ 16 ಸ್ಥಾನಗಳಲ್ಲಿ 9 ಸ್ಥಾನಗಳಲ್ಲಿ ಈಗಾಗಲೇ ಅವಿರೋಧ ಆಯ್ಕೆ ಆಗಿದೆ. ಇನ್ನು ಉಳಿದಿರೋದು 7 ನಿರ್ದೇಶಕ ಸ್ಥಾನ, ಅದಕ್ಕೆ ಇವತ್ತು ಮತದಾನ ನಡೆಯುತ್ತೆ. ಬೆಳಗಾವಿ ನಗರದ BK model ಸ್ಕೂಲ್ನಲ್ಲಿ ಮತದಾನ ಮಾಡಲಾಗತ್ತೆ. ಈಗಾಗಲೇ ಮತದಾನ ಪ್ರಾರಂಭ ಆಗಿದೆ. 9 ಗಂಟೆಯಿಂದ ಸಂಜೆ 4 ಗಂಟೆವರೆಗೂ ಮತದಾನ ನಡೆಯುತ್ತೆ. ಮತದಾನ ಮುಗಿದ ತಕ್ಷಣವೇ ಮತ ಎಣಿಕೆ ಕೂಡ ಪ್ರಾರಂಭ ಆಗತ್ತೆ. ಮತಗಟ್ಟೆ ಕೇಂದ್ರದ ಸುತ್ತಲೂ ಈಗಾಗಲೇ ಬಿಗಿ ಪೊಲೀಸ್ ಭದ್ರತೆಯನ್ನು ಕಲ್ಪಿಸಲಾಗಿದೆ. ಮತಗಟ್ಟೆ ಕೇಂದ್ರ ಸುತ್ತ 100 ಮೀಟರ್ ನಿಷೇಧಾಜ್ಞೆಯನ್ನು ಕೂಡ ಜಾರಿ ಮಾಡಲಾಗಿದೆ. ಇವತ್ತು ಪ್ರತಿಷ್ಠಿತ belagavi DCC bank ಚುನಾವಣೆ. ಇಷ್ಟು ದಿನ ಪ್ರಚಾರ ಆಯಿತು, ಫೈಟ್ ಆಯಿತು, ಟಾಕ್ ಫೈಟ್ ಆಯಿತು, ಸ್ಟ್ರಾಟಜಿಗಳಾಯಿತು. ಇವತ್ತು ಅದೆಲ್ಲದಕ್ಕೂ ಉತ್ತರ ಸಿಗುವಂಥ ದಿನ. 9 ಗಂಟೆಯಿಂದ ಮತದಾನ ಪ್ರಾರಂಭ ಆಗಿದೆ. 4 ಗಂಟೆ ತನಕ ಮತದಾನ ನಡೆಯುತ್ತೆ. 4 ಗಂಟೆಯ ನಂತರದಲ್ಲಿ ಮತ ಎಣಿಕೆ ಕಾರ್ಯ ನಡೆಯುತ್ತೆ. ಸೊ ಈಗಾಗಲೇ ಅಧಿಕಾರಿಗಳು ಏನೆಲ್ಲ ಸಿದ್ಧತೆ ಮಾಡ್ಕೊಳ್ಬೇಕಾಗಿತ್ತು, ಭದ್ರತೆಯನ್ನು ಕಲ್ಪಿಸಬೇಕಾಗಿತ್ತು, ಅದೆಲ್ಲವನ್ನ ಮಾಡ್ಕೊಂಡಿದ್ದಾರೆ. ಚುನಾವಣಾ ಅಧಿಕಾರಿಗಳು ಆಲ್ರೆಡಿ ಸ್ಥಳಕ್ಕೆ ಆಗಮಿಸಿ ಪ್ರತಿಯೊಂದನ್ನು ಕೂಡ ವೀಕ್ಷಿಸಿದ್ದಾರೆ ಮತ್ತು 100 ಮೀಟರ್ ಅಂತರದಲ್ಲಿ ನಿಷೇಧಾಜ್ಞೆಯನ್ನು ಕೂಡ ಜಾರಿಗೊಳಿಸಲಾಗಿದೆ. ಹಾಗೆಯೇ ಯಾರಿಗೆ ಮತ ಹಾಕಿದ್ದೀವಿ ಅಂತ ಬಹಿರಂಗಪಡಿಸಂಗಿಲ್ಲ. ಅಕಸ್ಮಾತ್ ಏನಾದರೂ ತೋರಿಸಿದ್ರು ಅಂತಂದರೆ ಆ ಮತವನ್ನು ಕೌಂಟೇ ಮಾಡಲ್ಲ, ಅಸಿಂಧು ಆಗತ್ತೆ ಅನ್ನೋದನ್ನು ಕೂಡ ಹೇಳಲಾಗಿದೆ. ಸೊ ಕೆಲವೊಂದಷ್ಟು ರಿಟ್ ಅರ್ಜಿಗಳು ಹೋಗಿದ್ದಂಥ ಹಿನ್ನೆಲೆಯಲ್ಲಿ ಫಲಿತಾಂಶದಲ್ಲಿ ಎಲ್ಲ ಫಲಿತಾಂಶವೂ ಇವತ್ತು ಬರೋದಿಲ್ಲ. 7 ನಿರ್ದೇಶಕ ಸ್ಥಾನಕ್ಕೆ ಮತದಾನ ಇದೆ, ಅದೇ 7 ಉತ್ತರ ಇವತ್ತೇ ಬರೋದಿಲ್ಲ. ಯಾಕಂದರೆ ಕೋರ್ಟ್ನಲ್ಲಿ ರಿಟ್ ಅರ್ಜಿ ಸಲ್ಲಿಕೆ ಆಗಿರುವಂಥ ಹಿನ್ನೆಲೆಯಲ್ಲಿ. ಸೊ ಸಹಜವಾಗಿ ಒಂದು ಕುತೂಹಲ ಇದೆ, ಯಾರ ಬಣದವ್ರು ಮೇಲ್ಗೈ ಆಗ್ತಾರೆ ಅಂತ. ಯಾಕಂದರೆ ಇಲ್ಲಿ